ಎಂಬುವಂತಹ ಭಗವಂತನ ನಾಮವನ್ನು ಕುರಿತು ಹೇಳಿಕೊಂಡಿದ್ದೇವೆ. ಇವತ್ತು ಈ ಶ್ಲೋಕದಲ್ಲಿ ಲಾಸ್ಟ್ ಬಟ್ ಒನ್ ನೇಮ್ ಶಿಪಿವಿಷ್ಟಃ ಅಂಥೇಳಿ. ಈ ಶಿಪಿವಿಷ್ಟಃ ಎಂಬುವಂತಹ ಹೆಸರು ಬಹಳ ಒಂದು ವಿಚಿತ್ರವಾಗಿರುವಂತಹ ಹೆಸರು. ಈ ಹೆಸರು ಭಗವಂತನಿಗೆ ಹೇಗೆ ಬಂತು, ಭಗವಂತ ಎಲ್ಲೆಲ್ಲಿರೋದ್ರಿಂದ ಬಂತು ಅಂಥೇಳಿ ಅನೇಕ ಪ್ರಮಾಣಗಳಿಂದ ಹೇಳ್ತಾರೆ. ಆದರೆ ಈ ಶಿಪಿವಿಷ್ಟ ನಾಮದ ಹೆಸರನ್ನು, ಆ ಹೆಸರು ಹೇಗೆ ಬಂತು ಅಂತ ಪ್ರಮಾಣಗಳನ್ನು ನೋಡಿದಾಗ ಅರ್ಥ ಮಾಡಿಕೊಳ್ಳೋದು ಸ್ವಲ್ಪ ಕಷ್ಟವಾಗತ್ತೆ. ಈ ಶಿಪಿವಿಷ್ಟ ಎಂಬುವ ನಾಮವನ್ನು ಇವಾಗ ನೋಡೋಣ. ಶಿಪಯಃ ಪಶವಃ ತೇಷು ವಿಶತಿ ಪ್ರತಿಷ್ಠತೀತಿ ಶಿಪಿವಿಷ್ಟಃ. ಶಿಪಯಃ ಪಶವಃ, ಶಿಪಯಃ ಅಂದರೆ ಪಶುಗಳು, ತೇಷು ಪಶುಗಳಲ್ಲಿ, ವಿಶತಿ ಅಂದರೆ ಅದೇ ಹೆಸರಿನಿಂದ ಯಾವ ಪಶುವಿನಲ್ಲಿ ಪ್ರವೇಶ ಮಾಡ್ತಾನೋ ವಿಶತಿ ಪ್ರತಿಷ್ಠತೀತಿ. ಪಶುಗಳಲ್ಲಿ ಆಯಾ ಹೆಸರುಗಳಿಂದ ಯಾವ ಪಶುಗಳಲ್ಲಿ ಪ್ರವೇಶ ಮಾಡ್ತಾನೋ ಆಯಾ ಹೆಸರುಗಳಿಂದಲೇ ಉಳ್ಳವನಾಗಿ ಪ್ರವೇಶ ಮಾಡುವವನು. ಆದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೇಳ್ತಾ ಇದ್ದಾರೆ. ಇದೊಂದು ಭಗವಂತನ ಒಂದು ವಿಚಿತ್ರವಾದ ಒಂದು ವ್ಯಾಪಾರ, ಅವನ ಲೀಲೆ. ಯಾವ ಪಶುವಿನಲ್ಲಿದ್ದರೆ ಆ ಪಶುವಿನ ಹೆಸರಿಂದಲೇ ಕರೆಯಲ್ಪಡ್ತಾನೆ, ಆ ಪಶುವಿನಲ್ಲಿ ಅವನು ಪ್ರವೇಶ ಮಾಡಿದಾಗ. ಇದಕ್ಕೆ ನಮಗೆ ಛಾಂದೋಗ್ಯೋಪನಿಷತ್ತು ಹೇಳ್ತಾ ಇದೆ, ಪಂಚವಿಧ ಸಾಮದಿಂದ ಪ್ರತಿಪಾದ್ಯಗಳಾದ ಭಗವದ್ರೂಪಗಳನ್ನು ಉಪಾಸಿಸಬೇಕು. ಪಶುಗಳಲ್ಲಿ ಪಂಚವಿಧ ಸಾಮದಿಂದ ಪ್ರತಿಪಾದ್ಯವಾದ ಭಗವದ್ರೂಪಗಳನ್ನು ಉಪಾಸಿಸಬೇಕು ಎಂದು ಛಾಂದೋಗ್ಯೋಪನಿಷತ್ತು ಹೇಳ್ತಾ ಇದೆ. ಅದು ಹೇಗೆ ಹೇಳ್ತಾ ಇದೆ, ಏನು ಹೇಳ್ತಾ ಇದೆ, ಏನು ಈ ಪಂಚಸಾಮ ವಿಧದಿಂದ ಪಶುಗಳಲ್ಲಿ ಯಾವ ಯಾವ ಭಗವದ್ರೂಪಗಳು ಯಾವ ಯಾವ ಹೆಸರುಗಳಿಂದ ಪ್ರತಿಪಾದ್ಯನಾಗಿದ್ದಾನೆ ಎಂದು ಛಾಂದೋಗ್ಯೋಪನಿಷತ್ತು ಹೇಳುತ್ತೆ ನೋಡಿ. ಛಾಂದೋಗ್ಯೋಪನಿಷತ್ತಲ್ಲಿ ಹೇಳಿದ್ದಕ್ಕೆ ಆಚಾರ್ಯರು ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಈ ರೀತಿ ವ್ಯಾಖ್ಯಾನ ಮಾಡ್ತಾರೆ. ಪಶುಷು ಪಂಚವಿಧಂ ಸಾಮೋಪಾಸೀತಾಜಾಹಿಂಕಾರೋ ಅವಯ ಪ್ರಸ್ತಾವೋ ಗಾವ ಉದ್ಗೀತೋ ಅಶ್ವಾಹ ಪ್ರತಿಹಾರ ಪುರುಷೋ ನಿಧನಂ ಅಂತ ಹೇಳ್ತಾ ಇದ್ದಾರೆ.
ಇನ್ನು ಉಪನಿಷತ್ ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಯಜ್ಞೋದಜನಿ ಹೇತುತ್ವಾದಜಸ್ಥೋ ಭಗವಾನಜಃ ಅವಿಸ್ಥಿತಸ್ತ್ವವಿರೇವೋಕ್ತ ಊರ್ಣಯ ಶೀತತೋ ಅವನಾತ್ ಗೌಶ್ಚ ಸದ್ಗತಿ ಹೇತುತ್ವಾತ್ ಗೋಸ್ತಃ ಸ ಪುರುಷೋತ್ತಮಃ ಅಶ್ವಶ್ಚೈವಾಶು ಗಂತೃತ್ವಾತ್ ಪುರುಷಃ ಪೂರ್ತಿ ಹೇತುತಃ ಅಂತ ಹೇಳ್ತಾ ಇದ್ದಾರೆ. ಛಾಂದೋಗ್ಯೋಪನಿಷತ್ತಿನಲ್ಲಿ ಪಶುಷು ಪಂಚವಿಧಂ ಸಾಮೋಪಾಸೀತ ಅಜ ಹಿಂಕಾರ ಅವಿ ಅವಯಃ ಪ್ರಸ್ತಾವೋ ಗಾವ ಉದ್ಗೀತ ಅಶ್ವ ಪ್ರತಿಹಾರ ಪುರುಷೋ ನಿಧನ. ನೋಡಿ, ಇವಾಗೆ 5 ಪಶುಗಳು ಯಾವುದು? ಆಡುಗಳು, ಕುರಿಗಳು, ಗೋವುಗಳು, ಅಶ್ವಗಳು ಮತ್ತು ಪುರುಷ. ಈ ಛಾಂದೋಗ್ಯೋಪನಿಷತ್ತಲ್ಲಿ ಹೀಗೆ ಹೇಳ್ತಾ ಇದ್ದಾರೆ. ಹಿಂಕಾರ ಎಂಬುವಂತಹ ಪ್ರದ್ಯುಮ್ನ ರೂಪಿ ಭಗವಂತನು ಪ್ರದ್ಯುಮ್ನನು ಯಜ್ಞಕ್ಕೆ ಕಾರಣನಾಗಿದ್ದಾನೆ. ಹಿಂಕಾರ, ಇದು ಈ ಹೆಸರುಗಳು ಚೆನ್ನಾಗಿ ಗುರ್ತಿಟ್ಕೋಬೇಕು. ಹಿಂಕಾರ ಎಂಬುವಂತಹ ಎನಿಸುವ ಪ್ರದ್ಯುಮ್ನ ಭಗವಂತನು ಪ್ರದ್ಯುಮ್ನನು ಯಜ್ಞಕ್ಕೆ ಕಾರಣನಾಗಿದ್ದಾನೆ ಹಾಗೂ ಪುನರ್ಜನ್ಮ ಬರದಂತೆ ಮಾಡುವವನಾಗಿದ್ದಾನಾದ ಕಾರಣ ಅವನು ಅಜ ಎಂದು ಕರೆಯಲ್ಪಡ್ತಾ ಆಡುಗಳಲ್ಲಿ ಇರ್ತಾನಂತೆ. ಅಜನಾಮಕನಾಗಿ ಆಡುಗಳಲ್ಲಿ ಇರ್ತಾನೆ. ಇನ್ನ ಪ್ರಸ್ತಾವ ಎಂಬುವಂತಹ ಭಗವಂತನು ಎಂಬ ವಾಸುದೇವನು ಕುರಿಯ ಉಣ್ಣೆಯ ಮೂಲಕ ಚಳಿಯಿಂದ ರಕ್ಷಿಸುವುದರಿಂದ ಅವಿ ಎಂದು ಕರೆಯಲ್ಪಡ್ತಾ ಕುರಿಗಳಲ್ಲಿರ್ತಾನಂತೆ. ಇಲ್ಲಿ ಹೀಂಕಾರ ಎಂಬುವಂತಹ ಪ್ರದ್ಯುಮ್ನ ಭಗವಂತನು ಅವನು ಯಜ್ಞಕ್ಕೆ ಕಾರಣಭೂತನಾಗಿ ಪುನರ್ಜನ್ಮ ಬರದೆ ಮಾಡ್ತಾನಾದ ಕಾರಣ ಅಜ ಎಂದು ಕರೆಯಲ್ಪಡ್ತಾ ಆಡುಗಳಲ್ಲಿರ್ತಾನೆ. ಪ್ರಸ್ತಾವ ಎನಿಸುವಂತಹ ವಾಸುದೇವನು ಕುರಿಯ ಉಣ್ಣೆಯ ಮೂಲಕ, ಈ ಕುರಿಗಳ ಉಣ್ಣೆ ಏನು ಮಾಡುತ್ತೆ, ನಾವು ಈ ಹೊದ್ದಿಸ್ಕೊಂತೇವೆ ಚಳಿಕಾಲದಲ್ಲಿ, ಆ ಉಣ್ಣೆಯ ಸ್ವೆಟರು ಮತ್ತು ಈ ಕಂಬಳಿ ಅಂತಾರೆ, ಅದನ್ನು ಉಣ್ಣೆಯ ಮೂಲಕ ನಮಗೆ ಚಳಿಯಿಂದ ರಕ್ಷಣೆ ಮಾಡ್ತಾನೆ ಭಗವಂತ ಆ ಉಣ್ಣೆಯ ಮೂಲಕ. ಅದರಿಂದ ಅವಿ ಎಂದು ಕರೆಯಲ್ಪಡ್ತಾ ಕುರಿಗಳಲ್ಲಿ ಅವಿಯಾಗಿ ಅವಿನಾಮಕನಾಗಿರ್ತಾನೆ. ಇನ್ನು
ಆಚಾರ್ಯ, ಈ ಅಡೆ ಅಂದ್ರೆ ಮೇಕೆನಾ?
ಆಡು, ಮೇಕೆ, ಆಡು ಅಂದ್ರೆ ಮೇಕೆ, ಮೇಕೆ
ಮೇಕೆ ಅಲ್ಲ? ಸರಿ.
ಆಡು ಅಂದ್ರೆ ಮೇಕೆ, ಅವಿ ಅಂದ್ರೆ ಕುರಿ.
ಅವಿನಾಮಕನಾಗಿ ಕುರಿಗಳಲ್ಲಿರ್ತಾನೆ. ಉದ್ಗೀತ ಎಂಬುವ ನಾರಾಯಣನು ಅವನು ಸದ್ಗತಿಗೆ ಕಾರಣನಾಗಿರೋದರಿಂದ ಗೌ ಎಂದು ಕರೆಯಲ್ಪಡ್ತಾ ಗೋವುಗಳಲ್ಲಿರ್ತಾನೆ. ಇನ್ನು ಪ್ರತಿಹಾರ ಎನಿಸುವ ಅನಿರುದ್ಧನು ಶೀಘ್ರವಾದ ಮೂಮೆಂಟ್ ಗಮನವುಳ್ಳವನು ಆದ ಕಾರಣ ಅಶ್ವ ಎಂದು ಕರೆಯಲ್ಪಡ್ತಾ ಅಶ್ವಗಳಲ್ಲಿ ಇರ್ತಾನೆ. ಮತ್ತು ನಿಧನ ಎಂಬುವ ಸಂಕರ್ಷಣನು ಪೂರ್ಣನಾಗಿರುವುದರಿಂದ ಪುರುಷ ಎಂದು ಕರೆಯಲ್ಪಡ್ತಾ ಪುರುಷನಲ್ಲಿ ಇರ್ತಾನೆ ಎಂದು ಛಾಂದೋಗ್ಯೋಪನಿಷತ್ತು ನಮಗೆ ಈ ರೀತಿ ಹೇಳ್ತಾ ಇದೆ. ಅಂದರೆ ಆಡುಗಳಲ್ಲಿ, ಕುರಿಗಳಲ್ಲಿ, ಗೋವುಗಳಲ್ಲಿ, ಕುದುರೆಗಳಲ್ಲಿ, ಪುರುಷನಲ್ಲಿ ಇರುವ ಭಗವದ್ರೂಪಗಳನ್ನು ಈ ರೀತಿಯಾಗಿ ನಾವು ಉಪಾಸನೆ ಮಾಡಬೇಕು ಅಂತ ಛಾಂದೋಗ್ಯೋಪನಿಷತ್ತು ಹೇಳ್ತಾ ಇದೆ. ಇಲ್ಲಿ ಹಿಂಕಾರ, ಪ್ರಸ್ತಾವ, ಉದ್ಗೀತ, ಪ್ರತಿಹಾರ, ನಿಧನ ಈ ಭಗವದ್ರೂಪಗಳು ಯಾವುದು ಅಂತ ಹೇಳಿದರೆ, ಚಕ್ರದಲ್ಲಿ ಭಗವಂತನ ಆಯುಧಗಳು ಶಂಖಚಕ್ರ ಗದಾ ಪದ್ಮನಾರಾಯಣ ಅಂತ ನಾವೇನು ಹೇಳ್ತೇವೆ, ಆ ಭಗವಂತನ ಪಂಚ ಆಯುಧಗಳು ಚಕ್ರದಲ್ಲಿ ಹಿಂಕಾರ ಭಗವದ್ರೂಪ, ಶಂಖದಲ್ಲಿ ಪ್ರತಿಹಾರ ಭಗವದ್ರೂಪ, ಗದೆಯಲ್ಲಿ ನಿಧನ ಭಗವದ್ರೂಪ, ಪದ್ಮದಲ್ಲಿ ಪ್ರಸ್ತಾವ ಭಗವದ್ರೂಪ, ನಾರಾಯಣ ಆಯುಧದಲ್ಲಿ ಉದ್ಗೀತ ಭಗವದ್ರೂಪ ಇರ್ತಾನೆ. ಈ ರೀತಿಯಾಗಿ ಈ ಐದು ಪಶುಗಳಲ್ಲಿ, ಐದು ಈ ಪ್ರಾಣಿಗಳಲ್ಲಿ ಭಗವಂತ ಅಜ, ಅವಿ, ಗೌ, ಅಶ್ವ, ಪುರುಷ ನಾಮಕನಾಗಿ ಇರ್ತಾನೆ ಎಂದು ಛಾಂದೋಗ್ಯೋಪನಿಷತ್ತು ಹೇಳ್ತಾ ಇದೆ. ಆ ರೀತಿ ನಾವು ಉಪಾಸನೆ ಮಾಡಬೇಕು. ಹೀಗೆ ಭಗವಂತ ಪಶುಗಳಲ್ಲಿ ಅದೇ ಹೇಳಿದ್ರು, ಶಿಪಯ ಪಶವಃ ತೇಷು ವಿಶತಿ ಪ್ರತಿಷ್ಠತಿ ಇತಿ ಶಿಪಿವಿಷ್ಟ. ಪಶುಗಳಲ್ಲಿ ಆಯಾ ಹೆಸರುಗಳು, ಯಾವ ಪಶುವಿನಲ್ಲಿದ್ದರೆ ಆ ಪಶುವಿನ ಹೆಸರಿನಿಂದ ಇರ್ತಾನೆ, ಪ್ರವೇಶ ಮಾಡಿರ್ತಾನೆ. ಆದ ಕಾರಣ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು ಅಂತ ಹೇಳ್ತಾ ಇದ್ದಾರೆ. ಇನ್ನು ಛಾಂದೋಗ್ಯೋಪನಿಷತ್ತಿನಲ್ಲಿ, ಛಾಂದೋಗ್ಯೋಪನಿಷತ್ತು ಭಾಷ್ಯದಲ್ಲಿ ಆಚಾರ್ಯರು ಈ ರೀತಿ ಹೇಳ್ತಾರೆ. ಭವಂತಿ ಹಾಸ್ಯ ಪಶವಃ ಪಶುಮಾನ್ ಭವತಿ ಯ ಏತದೇವಂ ವಿದ್ವಾನ್ ಪಶುಷು ಪಂಚವಿಧಂ ಸಾಮೋಪಾಸ್ತೆ ಪಾಲನಾತ್ ಸುಖರೂಪತ್ವಾತ್ ಪಶುನಾಮ ಜನಾರ್ದನಃ ಮುಕ್ತಸ್ತದ್ವಾನ್ ಭವತ್ಯೇವ ಪಶುಷೂಪಾಸಕೋ ಹರೇಃ.
ಭವಂತಿ ಹಾಸ್ಯ ಪಶವಃ ಇತಿ ಪ್ರಸಿದ್ಧ ಪಶವಃ ಏವ ಅಂತ ಹೇಳ್ತಾರೆ. ಇನ್ನು ಛಾಂದೋಗ್ಯೋಪನಿಷತ್ತಿನಲ್ಲಿ, ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಹೀಗೆ ಪಶುಗಳಲ್ಲಿ ಭಗವಂತ ಇರ್ತಾನೆ ಅಂತ ಯಾರು ಉಪಾಸನೆ ಮಾಡ್ತಾರೋ, ಅಂದರೆ ಆಡು ಈ ರೀತಿಯಾಗಿ ಆಡು, ಕುರಿ, ಗೋವು, ಅಶ್ವ, ಪುರುಷರಲ್ಲಿ ಈ ರೀತಿಯಾಗಿ ಭಗವಂತ ಇರ್ತಾನೆ ಅಂತ ಯಾರು ಉಪಾಸನೆ ಮಾಡ್ತಾರೋ ಅವನಿಗೆ ಅವನು ಪಶುವನ್ನು ಹೊಂದುತ್ತಾನೆ, ಅಂದರೆ ಪಶು ಸಂಪತ್ತನ್ನು ಹೊಂದುತ್ತಾನೆ. ಅಷ್ಟೇ ಅಲ್ಲ, ಅವನು ಭಗವಂತ ಪಾಲಿಸುವವನು ಮತ್ತು ಸುಖರೂಪಿಯಾಗಿರುವವನು. ಭಗವಂತ ಇಡೀ ಜಗತ್ತನ್ನೆಲ್ಲ ಪಾಲನೆ ಮಾಡುವವನು ಅಷ್ಟೇ ಅಲ್ಲ, ಸುಖರೂಪವುಳ್ಳವನಾದ ಕಾರಣ ಭಗವಂತನಿಗೆ ಪಶು ಎಂದು ಕರೆಯಲ್ಪಡ್ತಾನೆ. ಹಾಗೆ ಪಶು ಯಾವನಾದರೆ ಪಶುಗಳಲ್ಲಿ ಈ ರೀತಿಯಾಗಿ ಭಗವಂತನ ಚಿಂತನೆ ಮಾಡ್ತಾರೋ ಪಶು ಸಂಪತ್ತನ್ನು ಹೊಂದುವುದೇ ಅಲ್ಲದೆ ಪಶುನಾಮಕ ಭಗವಂತನನ್ನು ಹೊಂದಿ ಮುಕ್ತಿಯನ್ನು ಹೊಂದುತ್ತಾನೆ ಎಂದು ನಮಗೆ ಛಾಂದೋಗ್ಯೋಪನಿಷತ್ತು ತಿಳಿಸ್ತಾ ಇದೆ. ಅದರಿಂದ ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ತೈತ್ತಿರೀಯ ಸಂಹಿತ ಈ ರೀತಿ ವ್ಯಾಖ್ಯಾನ ಮಾಡ್ತಾ ಇದೆ. ಯಜ್ಞೋ ವೈ ವಿಷ್ಣು ಪಶವಃ ಶಿಪಿರ್ ಯಜ್ಞ ಏವ ಪಶುಷು ಪ್ರತಿಷ್ಠತಿ ಅಂತ ಹೇಳ್ತಾ ಇದ್ದಾರೆ. ಏನಂತ? ಆಡು, ನಾವು ಇಷ್ಟವರೆಗೂ ಹೇಳ್ಕೊಂಡಂತೆ ಆಡು, ಕುರಿ, ಗೋವು, ಅಶ್ವ, ಪುರುಷ, ಈ ಐದು ಪಶುಗಳು ಯಜ್ಞದ ನಿರ್ವಹಣೆಗೆ ಅವಶ್ಯಕವಾದದ್ದು. ಯಜ್ಞ ಮಾಡಬೇಕು ಅಂತ ಹೇಳಿದರೆ ಈ ಐದು ಪಶುಗಳು ನಮಗೆ ಬೇಕು. ಆಡು, ಕುರಿ, ಹಸು, ಅಶ್ವ ಹಾಗೂ ಪುರುಷ. ಆದ್ದರಿಂದ ಭಗವಂತ ಯಜ್ಞ ನಿಯಾಮಕನಾಗಿದ್ದು ಯಜ್ಞ ಶಬ್ದವಾಚ್ಯನಾಗಿ ಯಜ್ಞ ನಾಮಕನಾಗಿರುವ ಭಗವಂತನು ಈ ಐದು ಪಶುಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ ಎಂದು ತೈತ್ತಿರೀಯ ಸಂಹಿತ ನಮಗೆ ಹೇಳ್ತಾ ಇದೆ. ಈ ಐದು ಪಶುಗಳಲ್ಲಿ ಭಗವಂತ ಯಜ್ಞಕ್ಕೆ ಅವಶ್ಯಕವಾದದ್ದು ಈ ಐದು ಪಶುಗಳು. ಆದ್ದರಿಂದ ಭಗವಂತ ಯಜ್ಞ ನಿಯಾಮಕನಾಗಿ, ಯಜ್ಞ ವಾಚ್ಯನಾಗಿ, ಯಜ್ಞ ನಾಮಕನಾಗಿ ಈ ಐದು ಪಶುಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ ಅಂತ ತೈತ್ತಿರೀಯ ಸಂಹಿತೆ ಉಪದೇಶ ಮಾಡ್ತಾ ಇದೆ, ಹೇಳ್ತಾ ಇದೆ, ನಮಗೆ ವಿವರಣೆಯನ್ನು ಕೊಡ್ತಾ ಇದೆ. ಅಂದರೆ ಭಗವಂತನಿಗೆ ಶಿಪಿವಿಷ್ಟ ಎಂಬುವಂತಹ ಹೆಸರು ಯಾಕೆ ಬಂತು ಅಂತ ಹೇಳಿದರೆ, ಈ ರೀತಿಯ ಪಶುಗಳಲ್ಲಿ, ಈ ಪಂಚ ಪಶುಗಳಲ್ಲಿ ಆಯಾ ಹೆಸರುಗಳಿಂದ ಇರೋದರಿಂದ ಭಗವಂತನಿಗೆ ಶಿಪಿವಿಷ್ಟ ಅಂತ ಹೆಸರು ಬಂತು.
ಇಲ್ಲಿ ಏನು ತತ್ವ ಹೇಳ್ತಾ ಇದೆ ನಮಗೆ, ನಮ್ಮ ಶಾಸ್ತ್ರ ಏನು ಹೇಳ್ತಾ ಇದೆ ಅಂದರೆ, ಭಗವಂತ ಸರ್ವತ್ರ ವ್ಯಾಪ್ತನಾಗಿದ್ದಾನೆ, ಸರ್ವ ನಿಯಾಮಕನಾಗಿದ್ದಾನೆ. ಯಾವ ವಸ್ತುವಲ್ಲಿದ್ದರೆ ತದಾಕಾರನಾಗಿ, ತನ್ನಾಮಕನಾಗಿ, ತತ್ ಶಬ್ದವಾಚ್ಯನಾಗಿ, ತದಂತರ್ಯಾಮಿಯಾಗಿ, ತದ್ಭಿನ್ನನಾಗಿ ಭಗವಂತ ಇದ್ದಾನೆ ಎಂಬುದು ಶಾಸ್ತ್ರ ತತ್ವ. ಆ ತತ್ವವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಮಗೆ ಆಡು, ಕುರಿ, ಹಸುವಿಗೆ ನಾವು ಗೌರವವನ್ನು ಕೊಡ್ತೇವೆ, ಗೋಮಾತೆ ಅಂತ. ಕುದುರೆಗೂ ಪರವಾಗಿಲ್ಲ. ಆದರೆ ಆಡು, ಕುರಿ ಇವುಗಳಿಗೆ ನಾವು ಗೌರವವನ್ನು ಕೊಡ್ತಾ ಇಲ್ಲ. ನಮಗೆ ಅವು ಏನೋ ಲೆಕ್ಕಕ್ಕಿಲ್ಲದೆ ಇರುವಂತಹ ಪ್ರಾಣಿಗಳಾಗಿ. ಆದರೆ ಅವುಗಳು ಯಜ್ಞ ಪಶುವಾಗಿ ಬಲಿದಾನವನ್ನು ಮಾಡ್ಕೊಳ್ತಾ ಇತ್ತು, ಅವು ಬಲಿದಾನವಾಗ್ತಾ ಇತ್ತು. ಈಗ ಮಧ್ವಾಚಾರ್ಯರು ಬಂದ ಮೇಲೆ ಯಜ್ಞಗಳಲ್ಲಿ ಸಾಕ್ಷಾತ್ತು ಪ್ರಾಣಿ ಹಿಂಸಾ ಮಾಡಬಾರದು ಅಂತ ಹೇಳಿ ಪಿಷ್ಟ ಪಶುವನ್ನು ಬಲಿ ಕೊಡಬೇಕು ಅಂತ ಮಾಡಿದರು. ಅಷ್ಟಕ್ಕೆ ಮುಂಚೆ ಪ್ರತ್ಯಕ್ಷವಾಗಿ ಯಜ್ಞಗಳಲ್ಲಿ ಬಲಿಯನ್ನು ಕೊಡ್ತಾ ಇದ್ರು. ಈ ಪಶುಗಳಲ್ಲಿ ಆಡನ್ನ ಕುರಿಯನ್ನ ನೋಡಿದಾಗ ನಮಗೆ ಅದರ ಬಗ್ಗೆ ಒಂದು ತಾತ್ಸಾರದ ಭಾವನೆ ಇರುತ್ತೆ. ಆದರೆ ಶಿಪಿವಿಷ್ಟ ಎಂಬುವಂತಹ ಭಗವಂತನಿಗೆ ನಾಮವು ಹೇಗೆ ಬಂತು ಅಂತ ನಾವು ಚಿಂತನೆ ಮಾಡಿದಾಗ, ಒಂದು ಆಡನ್ನು ನೋಡಿದಾಗ ಅಥವಾ ಒಂದು ಕುರಿಯನ್ನು ನೋಡಿದಾಗ, ಒಂದು ಗೋವನ್ನು ನೋಡಿದಾಗ, ಒಂದು ಕುದುರೆಯನ್ನು ನೋಡಿದಾಗ, ಓ, ಈ ಪಶುವಿನಲ್ಲಿ ಭಗವಂತ ಈ ನಾಮಕ ಭಗವಂತನಿದ್ದಾನೆ. ಆಡಲ್ಲಿ ಅಜನಾಮಕ, ಕುರಿಯಲ್ಲಿ ಅವಿನಾಮಕ, ಗೋವಿನಲ್ಲಿ ಗೌನಾಮಕ, ಅಶ್ವದಲ್ಲಿ ಅಶ್ವನಾಮಕ ಭಗವಂತ ಇದ್ದಾನೆ ಎಂಬುವಂತಹ ಒಂದು ಆ ಜ್ಞಾನ, ಅರಿವು, ಅನುಸಂಧಾನ ಬಂದಾಗ ಕುರಿಗಳನ್ನು ನೋಡಿದಾಗೂ, ಆಡುಗಳನ್ನು ನೋಡಿದಾಗೂ, ಅಶ್ವಗಳನ್ನು ನೋಡಿದಾಗೂ ಕೂಡ ನಮಗೆ ಭಗವಂತನ ನಾಮಸ್ಮರಣೆ ಬರುತ್ತೆ. ಅಂದರೆ ಇಷ್ಟು ಜ್ಞಾನವನ್ನು ನಾವು ಪಡೆದಿರಬೇಕು, ಪಡೆದಿರುವ ಜ್ಞಾನವನ್ನು ಅನುಸಂಧಾನ ಮಾಡಿಕೋಬೇಕು. ಅದಕ್ಕೆ ಭಗವದ್ಗೀತೆಯಲ್ಲಿ ಭಗವಂತ ಹೇಳ್ತಾನೆ ಇದ್ದಾನೆ, ವಿದ್ಯಾ ವಿನಯ ಸಂಪನ್ನೇ ಬ್ರಾಹ್ಮಣೇ ಗವಿ ಹಸ್ತಿನಿ ಶುನಿಚೈವ ಸ್ವಪಾಕೇ ಚ ಪಂಡಿತಾಃ ಸಮದರ್ಶಿನಃ ಅಂತೇಳಿ. ವಿದ್ಯಾ ವಿನಯ ಸಂಪನ್ನನಾದ ಬ್ರಾಹ್ಮಣ ಉಚ್ಚ ಅಧಿಷ್ಠಾನ, ಗೋವು ಪರವಾಗಿಲ್ಲ, ಆಮೇಲೆ ಅಧಿಷ್ಠಾನ, ಆನೆ, ಆಮೇಲೆ ನಾಯಿ, ನಾಯಿಯ ಮಾಂಸವನ್ನು ತಿನ್ನುವವನು. ಅಧಿಷ್ಠಾನ ಉಚ್ಚ ನೀಚ ಅಂತೇಳಿ ತಾರತಮ್ಯವಿದ್ದರೂ ಯಾವ ಅಧಿಷ್ಠಾನದಲ್ಲಿದ್ದರೂ ಇರುವ ಭಗವಂತನನ್ನ ಪಂಡಿತರು ಅಂದರೆ ಜ್ಞಾನಿಗಳು ಸಮಾನವಾಗಿ ಕಾಣ್ತಾರೆ. ಅರ್ಥಾತ್ ಅಧಿಷ್ಠಾನಕ್ಕೆ ತಾರತಮ್ಯ, ಭಗವಂತನಿಗೆ ತಾರತಮ್ಯವಿಲ್ಲ. ಭಗವಂತ ಸರ್ವತ್ರ ಇದ್ದಾನೆ. ಒಂದು ನಾಯಿಯನ್ನು ನೋಡಿದಾಗ ನಾವು ಸುಮ್ಮನೆ ಕಾಲಿಂತ ಒದಿಯೋದೋ ಕಲ್ಲಿಂತ ಹೊಡೆಯೋದೋ ಏನೋ ಮಾಡ್ತೇವೆ. ಅದರಲ್ಲಿ ಭಗವಂತ ಇದ್ದಾನೆ, ಅದು ಒಂದು ಜೀವ, ಭಗವಂತ ಇದ್ದಾನೆ ಅವನು ಆ ನಾಯಿಯಲ್ಲಿ ಅಂದಾಗ ಅದರ ಬಗ್ಗೆ ನಮಗೆ ಕರುಣೆ ಹುಟ್ಟತ್ತೆ, ಅನುಕಂಪ ಹುಟ್ಟತ್ತೆ. ಅದಕ್ಕೆ ನಾವು ಏನೋ ಒಂದು ಹೊಡೆಯೋದು ಬಿಟ್ಟು ಹಿಂಬಾಲಿಸಿದಾಗ ಆಹಾರ ಹಾಕೋದು ಏನೋ ಮಾಡ್ತೇವೆ. ಯಾಕೆ? ಆ ಅರಿವು ಬರಬೇಕು. ಹಾಗೆ ಪಶುಗಳನ್ನು ಕಂಡಾಗ ಆ ಪಶುಗಳಲ್ಲಿ ಶಿಪಿವಿಷ್ಟನಾಮಕ ಭಗವಂತ ಇದ್ದಾನೆ ಎಂದು ನಮಗೆ ಆ ಒಂದು ಅರಿವು ಜ್ಞಾನ ಮೂಡಿದರೆ ನಮಗೆ ಸರ್ವಕಾಲ ಸರ್ವಾವಸ್ಥೆಗಳಲ್ಲಿ ಸದಾ ಭಗವಂತನ ನಾಮಸ್ಮರಣೆ ಮಾಡುವಂತಹ ಒಂದು ಭಾಗ್ಯ ಸಿಗತ್ತೆ. ಅದಕ್ಕೆ ಶಾಸ್ತ್ರವನ್ನು ಸರಿಯಾಗಿ ಗುರುಮುಖೇನ ತಿಳ್ಕೊಂಡು ಅದನ್ನು ಸಂದರ್ಭಕ್ಕೆ ತಕ್ಕಂತೆ ಆ ಜ್ಞಾನವನ್ನು ನಾವು ನೆನಪಿಸಿಕೊಂಡು ಸ್ಮರಿಸಿಕೊಂಡು ನಮ್ಮ ಜೀವನದಲ್ಲಿ, ನಮ್ಮ ನಡೆಗಳಲ್ಲಿ, ನುಡಿಗಳಲ್ಲಿ ನಾವು ಅಳವಡಿಸಿಕೊಂಡಾಗ ಜನ್ಮ ಸಾರ್ಥಕವಾಗತ್ತೆ. ಆದ ಕಾರಣ ಶಿಪಿವಿಷ್ಟ ಅಂದರೆ ಆ ನಾಮದ ಹಿಂದೆ ಇಷ್ಟು ರಹಸ್ಯ ಅಡಗಿದೆ ಅಂತ ಹೇಳ್ತಾ ಇನ್ನೂ ಸುಂದರವಾಗಿದೆ ನಮಗೆ. ಇದು ಪಶುಗಳು ಪ್ರಾಣಿಗಳಲ್ಲಿ ಹೇಳ್ಕೊಂಡ್ವಿ, ಇನ್ನು ಮುಂದೆ ಹೇಳ್ತಾ ಇದ್ದಾರೆ ಸೂರ್ಯನ ಕಿರಣಗಳಲ್ಲಿ ಭಗವಂತ ಇರೋದರಿಂದ ಅವನಿಗೆ ಶಿಪಿವಿಷ್ಟ ಅಂತ ಹೆಸರು ಬಂದಿದೆ ಅಂತೇಳಿ ನಮಗೆ ಛಾಂದೋಗ್ಯೋಪನಿಷತ್ತು ಭಾಷ್ಯದಲ್ಲಿ ಆಚಾರ್ಯರು ಸುಂದರವಾಗಿ ಹೇಳ್ತಾರೆ ನೋಡಿ. ಇವನು ಶಿಪಯ ಅಂದರೆ ರಶ್ಮಯ ತೇಷು ನಿವಿಷ್ಟ ಇತಿ. ಅಂದರೆ ಶಿಪಯ ಅಂದರೆ ಕಿರಣಗಳಲ್ಲಿ, ಕಿರಣಗಳು, ತೇಷು ಕಿರಣಗಳಲ್ಲಿ ಅವನು ಪ್ರವೇಶಿಸುತ್ತಾನೆ. ಆದ ಕಾರಣ ಅವನಿಗೆ ಶಿಪಿವಿಷ್ಟ. ಸೂರ್ಯನ ಕಿರಣಗಳಿದೆ, ಸೂರ್ಯನ ಕಿರಣಗಳಲ್ಲಿ ಭಗವಂತ ಇದ್ದಾನೆ, ಆದ ಕಾರಣ ಅವನಿಗೆ ಶಿಪಿವಿಷ್ಟ ಅಂತ ಹೆಸರು. ಇನ್ನು ವಿಸ್ತಾರವಾಗಿ ಛಾಂದೋಗ್ಯೋಪನಿಷತ್ತು ನಮಗೆ ಉಪನಿಷತ್ತು ಹೇಳುತ್ತೆ. ಉಪನಿಷತ್ತೇನು ಹೇಳ್ತಾ ಇದೆ? ತದಾದಿತ್ಯಮಭಿತೋ ಆಶ್ರಯತ್. ಛಾಂದೋಗ್ಯೋಪನಿಷತ್ ಇಷ್ಟೇ ಹೇಳುತ್ತೆ. ಅದಕ್ಕೆ ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಸಾಮಸಂಹಿತ ಎಂಬುವ ಗ್ರಂಥದಲ್ಲಿರುವ ವಾಕ್ಯವನ್ನು ವಿಸ್ತಾರವಾದ ಒಂದು ಪ್ರಮಾಣವನ್ನು ಉಲ್ಲೇಖ ಮಾಡ್ತಾರೆ. ತದಾದಿತ್ಯಮಭಿತೋ ಆಶ್ರಯತ್ ಅಂತ ಒಂದು ಛಾಂದೋಗ್ಯೋಪನಿಷತ್ತಿನ ಒಂದು ಸಣ್ಣ ವಾಕ್ಯಕ್ಕೆ ಆಚಾರ್ಯರು ಭಾಷ್ಯವನ್ನು ಬರೀತಾ ಸಾಮಸಂಹಿತ ಎಂಬುವ ಗ್ರಂಥದಲ್ಲಿರುವ ದೊಡ್ಡ ವಾಕ್ಯವನ್ನು ಉಲ್ಲೇಖ ಮಾಡ್ತಾರೆ. ಅದು ಈ ವಾಕ್ಯ ಹೀಗಿದೆ: ಋಕ್ಪ್ರೋಕ್ತೋ ಲೋಹಿತಾಕಾರೋ ವಾಸುದೇವ ಪರಃ ಪುಮಾನ್ ಸಯೇವ ಸೂರ್ಯ ಲೌಹಿತ್ಯೇ ಪ್ರಾಚ್ಯರಶ್ಮಿಷು ರಶ್ಮಿಷು ಸ್ಥಿತಃ ಸಂಕರ್ಷಣಃ ಶುಕ್ಲವರ್ಣೋ ಯಜುರ್ವೇದೋದಿತ ಪ್ರಭುಃ ಶುಕ್ಲೇ ವರ್ಣೇ ಚ ಸೂರ್ಯಸ್ಯ ದಕ್ಷರಶ್ಮಿಷು ಚ ಸ್ಥಿತಃ ಪ್ರದ್ಯುಮ್ನಃ ಶ್ಯಾಮವರ್ಣಸ್ತು ಸಾಮವೇದೋದಿತ ಪ್ರಭುಃ ಪ್ರತ್ಯಗ್ರಶ್ಮಿಷು ಸೂರ್ಯಸ್ಯ ಶ್ಯಾಮವರ್ಣೇಪಿ ಚ ಸ್ಥಿತಃ ಅನಿರುದ್ಧಃ ಸುನೀಲಶ್ಚ ಇತಿಹಾಸ ಪುರಾಣಯೋಃ ಅಥರ್ವವೇದೇ ಚೋಕ್ತಃ ಸನ್ನುದಗ್ರಶಿಷ್ಮು ಸಂಸ್ಥಿತಃ. ಸುಕೃಷ್ಣೇ ಸೂರ್ಯರೂಪೇ ಚ ಮಧ್ಯೆ ನಾರಾಯಣ ಪ್ರಭುಃ ಊರ್ಧ್ವರಶ್ಮಿಷು ಸಂಸ್ಥಶ್ಚ ಪ್ರೋದ್ಯದಾದಿತ್ಯ ಪ್ರಭಃ ಸ ವಾಚ್ಯಃ ಸರ್ವವೇದಾನಾಮೇವಂ ಪಂಚಾತ್ಮಕೋ ಹರಿಃ. ಪ್ರಾಚ್ಯರಶ್ಮಿಷು ಸಂಸ್ಥಸ್ತು ಸ್ವರತಿ ಮಾನರೂಪತಃ ಪ್ರಾಚ್ಯರಶ್ಮಿರಿತಿ ಪ್ರೋಕ್ತೋ ವಾಸುದೇವಾಭಿಧೋ ಹರಿಃ. ಇದು ಛಾಂದೋಗ್ಯೋಪನಿಷತ್ತು. ಛಾಂದೋಗ್ಯೋಪನಿಷತ್ ಭಾಷ್ಯದಲ್ಲಿ ಆಚಾರ್ಯರು ಇಷ್ಟು ವಿಸ್ತಾರವಾಗಿ ನಮಗೆ ಹೇಳ್ತಾ ಇದ್ದಾರೆ. ಛಾಂದೋಗ್ಯೋಪನಿಷತ್ತು ಏನು ಹೇಳ್ತಾ ಇದೆ? ಭಗವಂತನು ಮಧು ಎಂದೆನಿಸಿ ಮಧುನಾಮಕನಾಗಿ ಮಧು ಎಂದು ಕರೆಯಲ್ಪಡತ ಆದಿತ್ಯನಲ್ಲಿ, ಸೂರ್ಯನಲ್ಲಿ ಇರುವ ಭಗವಂತನಿಗೆ ಸಂಬಂಧಿಸಿದಂತಹ ಮಧುವಿದ್ಯೆಯನ್ನು ಪ್ರತಿಪಾದಿಸುತ್ತಾ ಇದೆ ಛಾಂದೋಗ್ಯೋಪನಿಷತ್ತು. ಭಗವಂತನಿಗೆ ಸಂಬಂಧಿಸಿದಂತಹ ಆದಿತ್ಯನಲ್ಲಿ ಮಧು ಎಂದು ಕರೆಯಲ್ಪಡುವ ಭಗವಂತನಿಗೆ ಸಂಬಂಧಿಸಿದ ಮಧುವಿದ್ಯೆಯನ್ನು ಪ್ರತಿಪಾದಿಸುತ್ತಾ ಇದೆ ಛಾಂದೋಗ್ಯೋಪನಿಷತ್ತು. ಆ ಮಧುವಿದ್ಯೆಯನ್ನು ಪ್ರತಿಪಾದಿಸುವಂತಹ ಛಾಂದೋಗ್ಯೋಪನಿಷತ್ತು ಏನು ಹೇಳ್ತಾ ಇದೆ? ಭಗವಂತನು ಸ್ವರಮಣ ಹಾಗೂ ಜ್ಞಾನರೂಪಿಯಾಗಿದ್ದಾನೆ. ಹೌದು, ಭಗವಂತ ಸ್ವರಮಣ, ತನ್ನಲ್ಲಿ ತಾನೇ ರಮಿಸುವವನೇ ಹೊರತು ತಾನು ರಮಿಸುವುದಕ್ಕೆ ಲಕ್ಷ್ಮೀದೇವಿಯೂ ಬೇಕಾಗಿಲ್ಲ. ಲಕ್ಷ್ಮೀದೇವಿಯ ಜೊತೆಗೆ ರಮಿಸುವಾಗ ಲಕ್ಷ್ಮೀದೇವಿಯಲ್ಲಿರುವ ತನ್ನದೇ ಆದ ಸ್ತ್ರೀರೂಪದಿಂದ ತಾನು ರಮಿಸುತ್ತಾನೆ ಹೊರತು ಲಕ್ಷ್ಮೀದೇವಿಯಿಂದ ರಮಿಸುವುದಿಲ್ಲ. ಆದ ಕಾರಣ ಭಗವಂತನು ಸ್ವರಮಣ ಹಾಗೂ ಜ್ಞಾನರೂಪಿಯಾಗಿದ್ದಾನೆ, ಜ್ಞಾನ ಸ್ವರೂಪನಾಗಿದ್ದಾನೆ. ಆದ ಕಾರಣ ಭಗವಂತನಿಗೆ ರಶ್ಮಿ ಅಂತ ಹೆಸರು. ಭಗವಂತ ರಶ್ಮಿ ಎಂದು ಕರೆಸಿಕೊಂಡು ಅನಿಸಿಕೊಂಡು ತನ್ನದೇ ಆದ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಹಾಗೂ ನಾರಾಯಣ ರೂಪಗಳಿಂದ, ಅದೇ ತನ್ನದೇ ಆದ ರಶ್ಮಿ ಎಂದು ಕರೆಯಲ್ಪಡತ ತನ್ನದೇ ರೂಪಗಳು ವಾಸುದೇವ ಸಂಕಷ್ಟ ಪ್ರದ್ಯುಮ್ನ ಹಾಗೂ ಅನಿರುದ್ಧ ನಾರಾಯಣ ರೂಪಗಳಿಂದ ಸೂರ್ಯನ ಬೇರೆ ಬೇರೆ ಕಡೆಯಲ್ಲಿ ಇರುವ ರಶ್ಮಿಗಳಲ್ಲಿ ಇದ್ದಾನೆ ಅಂತ ಛಾಂದೋಗ್ಯೋಪನಿಷತ್ತು ಪ್ರತಿಪಾದನೆ ಮಾಡ್ತಾ ಇದೆ. ಇಲ್ಲಿ ಭಗವಂತ ಸಂಕರ್ಷಣ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ನಾರಾಯಣ ರೂಪಗಳಿಂದ ಸೂರ್ಯನ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಊರ್ಧ್ವ ಭಾಗಗಳಲ್ಲಿ ಭಗವಂತ ಒಂದೊಂದು ಹೆಸರಿನಿಂದ ಒಂದೊಂದು ವೇದ ಪ್ರತಿಪಾದ್ಯನಾಗಿ ಒಂದೊಂದು ಬಣ್ಣದಿಂದ ಒಂದೊಂದು ವೇದದಲ್ಲಿ ಭಗವಂತ ಈ ಸೂರ್ಯನ ಒಂದೊಂದು ದಿಕ್ಕಿನಲ್ಲಿರುವ ರಶ್ಮಿಗಳಲ್ಲಿ ಕಿರಣಗಳಲ್ಲಿ ಇದ್ದಾನೆ ಅಂತ ನಮಗೆ ಛಾಂದೋಗ್ಯೋಪನಿಷತ್ತು ಭಾಷ್ಯದಲ್ಲಿ ಆಚಾರ್ಯರು ಸಾಮಸಂಹಿತ ಎಂಬುವ ಗ್ರಂಥದ ವಾಕ್ಯವನ್ನು ಉಲ್ಲೇಖ ಮಾಡಿ ಹೇಳ್ತಾ ಇದ್ದಾರೆ. ಇನ್ನು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಮತ್ತು ಈ ರೀತಿಯಾಗಿ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಊರ್ಧ್ವ ದಿಕ್ಕುಗಳಲ್ಲಿರುವ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ನಾರಾಯಣ ಭಗವದ್ರೂಪಗಳ ಎಲ್ಲೆಲ್ಲಿ ಹೇಗೆ ಇದ್ದಾನೆ, ಯಾವ ಬಣ್ಣದಿಂದ ಇದ್ದಾನೆ ಎಂಬುವಂತಹ ವಿಷಯವನ್ನು ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ, ಇನ್ನು 2 ನಿಮಿಷಗಳಿದಾದ ಕಾರಣ ಇವು ಹೇಳಬೇಕು ಅಂತ ಹೇಳಿದ್ರೆ ಒಂದು 5 ನಿಮಿಷಗಳ ಮೇಲೆ ಹಿಡಿಯುತ್ತೆ, ಸಮಯವಾಗುತ್ತಾದ ಕಾರಣ ಇವತ್ತು ಮುಗಿಸುತ್ತಾ ಮಿಕ್ಕ ವಿಷಯಗಳನ್ನ ನಾಳೆ ಹೇಳ್ಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.